ಕಲ್ಯಾಣ ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲಿ ರೈತರು ಬೆಳೆದಿರುವಂತಹ ತೊಗರಿ, ಉದ್ದು, ಹಸಿರು ಹೆಸರು, ಹತ್ತಿ, ಸೋಯಾಬೀನು 50-60ರ ಶೇಕಡ 75-80% ಅಷ್ಟು ಬೆಳೆ ಸಂಪೂರ್ಣವಾಗಿ ನಾಶ ಆಗಿದೆ. ದುರಂತ ಅಂತ ಹೇಳಿದ್ರೆ ಮತ್ತೊಂದು ಕಡೆ ಮಹಾರಾಷ್ಟ್ರದಿಂದ ಏನು ಜಲಾಶಯಗಳಿಂದ ನೀರಿನ ಹೊರಹರಿವು ಏನಾಗಿದ್ದಾವೆ, ಇದರಿಂದ ನದಿ ತೀರದಲ್ಲಿರ್ತಕ್ಕಂಥ ಬಡವರು ಮನೆಯನ್ನ ಕೂಡ ಕಳೆದುಕೊಂಡಿರುವಂಥದ್ದು. ಹೊಲಗದ್ದೆಗಳಂತೂ ಸಂಪೂರ್ಣವಾಗಿ ನೀರಲ್ಲಿ ಮುಳುಗೋಗಿದೆ. ಜೇವರ್ಗಲು ಕೂಡ ನಾನು ನೋಡ್ತಾ ಇದ್ದೇನೆ. ಎಲ್ಲೇ ಹೋದ್ರೂ ಕೂಡ ರೈತರು ಒಂದೇ ಹೇಳಿರ್ತಕ್ಕಂಥದ್ದು. ನಾನು ಇವತ್ತೇನು ಶಾಪುರಕ್ಕೂ ಬರ್ತಾ ಇವ ಆನ್ the way ನಾವು ಕೆಲವು ಹೊಲಕ್ಕೆ ಹೋಗಿದ್ವಿ. ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಕೆಲವು ಕಡೆ ರೈತರು ಪಾಪ ಬೇರೆ ಹೊಲಗಳನ್ನ ಲೀಸ್ ಮೇಲೆ ತೆಗೆದುಕೊಂಡಿದ್ದಾರೆ. ಎಕರೆಗೆ 25-30 ಸಾವಿರ ರೂಪಾಯಿಯನ್ನ ಮಾಲೀಕರು ಕೊಟ್ಟು 3 ಎಕರೆ 4 ಎಕರೆ ಹೊಲವನ್ನ ಲೀಸ್ ಮೇಲೆ ತೆಗೆದುಕೊಂಡು ಅಲ್ಲೂ ಕೂಡ ಎಕರೆಗೆ ಇವತ್ತು 30-40 ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಕೆಲವು ಕಡೆ ಹತ್ತಿ ಹಾಕಿದ್ದಾರೆ, ಕೆಲವು ಕಡೆ ತೊಗರಿ ಹಾಕಿದ್ದಾರೆ. ಪರಿಣಾಮ ಏನು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರ ಪರಿಹಾರ ಕೊಟ್ಟರು ಕೂಡ ಅದು ಯಾರು ಜಮೀನ್ದಾರ ಇರ್ತಾರೆ ಅವ್ರಿಗೆ ಹೋಗ್ತದೆ. ಮತ್ತೊಂದು ಕಡೆ ಒಟ್ಟಾರೆಯಾಗಿ ಇವತ್ತು ಯಾದಗಿರಿ ಜಿಲ್ಲೆನಲ್ಲಿ ಇವತ್ತು ಲಕ್ಷಾಂತರ ಹೆಕ್ಟೇರ್ ಇವತ್ತು ಸಂಪೂರ್ಣವಾಗಿ ಅಂದ್ರೆ ಏನೂ ಉಳ್ಕೊಂಡಿಲ್ಲ ಇವತ್ತು ರೈತರ ಪರಿಸ್ಥಿತಿ. ಹಾಗಾಗಿ ನಾನು ಬೆಳಗ್ಗೆ ಗುಲ್ಬರ್ಗದಲ್ಲೂ ಕೂಡ ಮಾತನಾಡ್ತಾ ನಾನು ಹೇಳ್ತಾ ಇದ್ದೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ 2-3 ಮನವಿಯನ್ನ ನಾನು ಮಾಡಿದ್ದೇನೆ. ತಾವು ಗುಲ್ಬರ್ಗ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ ಅಂತೇಳಿ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಅವ್ರ ಸಲಹೆನೂ ಕೂಡ ನಾನು ಕೊಟ್ಟಿದ್ದೇವೆ. ನಾನು, ನಮ್ಮ ವಿರೋಧ ಪಕ್ಷದ ನಾಯಕರು ಗೋವಿಂದ ಕಾರಜೋಳ ಅವರು ಕೂಡ ಇದ್ರು, ನಡಹಳ್ಳಿ ಅವರು ಕೂಡ ಇದ್ರು. ನಾವು ಭಾರತೀಯ ಜನತಾ ಪಾರ್ಟಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಕ್ಕಂಥ ಸಲಹೆ ಅಂತ ಹೇಳಿದ್ರೆ, ರೈತರು ಇವತ್ತು ಕಂಗಾಲಾಗಿರುವಂತ ಇಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಬೇಕು ಇರುವಂತದ್ದು. ನಾನು ಅದಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ 2-3 ವಿಚಾರಗಳನ್ನ ನಾನು ತಿಳಿಸೋಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಮೊದಲನೇದು, ಎಕರೆಗೆ ಕನಿಷ್ಠ 25-30 ಸಾವಿರ ರೂಪಾಯಿ ಒಂದು ಎಕರೆಗೆ ಇವತ್ತು ಪರಿಹಾರವನ್ನು ಕೊಡಲೇಬೇಕಾಗ್ತದೆ. ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕಿಂತ ಮಿಗಿಲಾಗಿ ಆ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಜಿಲ್ಲೆಗಳನ್ನ ಎಲ್ಲಾ ತಾಲೂಕು ಕೂಡ ಭೇಟಿಯನ್ನು ಮಾಡಬೇಕು. ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅಲ್ಲಿ ಅಧಿಕಾರಿಗಳು ಹೋಗಿದ್ದಾರೆ ಅಂತೇಳಿ ಕೈ ಕಟ್ಕೊಂಡು ಕೂರಬಾರ್ದು, ಅವರು ಕೂಡ ಭೇಟಿಯನ್ನು ಕೊಡಬೇಕು. ಜೊತೆ ಜೊತೆಗೆ ಎಲ್ಲಿದ್ದಾರೆ ಕೃಷಿ ಸಚಿವರಿಗೆ, ಕಂದಾಯ ಸಚಿವರಿಗೆ ಇವತ್ತು ಕಲ್ಯಾಣ ಕರ್ನಾಟಕ, ಯಾದಗಿರಿ ಜಿಲ್ಲೆ, ಗುಲ್ಬರ್ಗ, ಬೀದರ್ ಜಿಲ್ಲೆಗಳು ನೆನಪೇ ಆಗ್ತಿಲ್ವ? ಹಾಗಾದ್ರೆ ಇಂಥ ಕ್ಲಿಷ್ಟಕರ ಸಂದರ್ಭದಲ್ಲೂ ಸಹ ಇವತ್ತು ಬಂದು ರೈತರ ಸಮಸ್ಯೆನ ನಾವು ಆಲಿಸೋದಿಲ್ಲ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ನುಣುಚ್ಕೊಂಡಂತೆ ಆಗ್ತದೆ. ಮತ್ತೆ ರೈತರಿಗೆ ಧೈರ್ಯ ಬರ್ತಕ್ಕಂಥದ್ದೇ ಸಚಿವ ಸಂಪುಟದ ಸದಸ್ಯರು ಬಂದಾಗ, ಮಂತ್ರಿಗಳು ಬಂದು ರೈತರುಗಳಿಗೆ ಧೈರ್ಯ ಹೇಳುವಂತ ಕೆಲಸವನ್ನು ಕೂಡ ಅವ್ರು ಮಾಡ್ಬೇಕಾಗ್ತದೆ.
ಇದೇ ಫ್ಲಡ್ ಆಗ್ತದೆ ನಮ್ಮಲ್ಲಿ ಸರ್, ಪ್ರತಿ ವರ್ಷನೂ ಇದೇ ಸಮಸ್ಯೆ ಇದೆ.
ಎಲ್ಲಾ ಕೇಳಪ್ಪ, ಇಲ್ಲಿ ಯಾವುದೇ ಸರ್ಕಾರಗಳು ಕೊಟ್ಟಿರ್ತಕ್ಕಂಥದ್ದು 100ಕ್ಕೆ 100 ಭರವಸೆ ಯಾವ ಸರ್ಕಾರ ಈಡೇರಿಸಲ್ಲ. ಆದ್ರೆ ಹಿಂದಿನ BJP ಸರ್ಕಾರ ಇದ್ದಾಗ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮೊದಲ ಬಾರಿ ಆಸಕ್ತಿ ವಹಿಸಿರ್ತಕ್ಕಂಥ ಸರ್ಕಾರ ಯಾವ್ದಾರ ಇದ್ರೆ ಅದು ಯಡಿಯೂರಪ್ಪನವರು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ವಿಶೇಷ ಒತ್ತನ್ನು ನೀಡಿದ್ದಾರೆ, ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇಷ್ಟು ವರ್ಷ ಕಾಂಗ್ರೆಸ್ ಪಕ್ಷ 55-60 ವರ್ಷ ರಾಜ್ಯದಲ್ಲಿ ಆಡಳಿತ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷದವರು, ಅವ್ರು ಉತ್ತರ ಕೊಡ್ಬೇಕಾಗಿರುವಂತದ್ದು. ಹಂಗಂತ ನಮ್ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದೀವಿ ಅಂತಲ್ಲ, ಇನ್ನೂ ಕೆಲಸ ಮಾಡ್ಬೇಕಾಗಿತ್ತು, ಮಾಡ್ಬೋದಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದ ಹಾಗಾದ್ರೆ? ನಾನು ಹೇಳ್ತಾ ಇಲ್ಲ, ಇವತ್ತು ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ನೀವೇ ಹೇಳಿ, ಇವತ್ತು ಕೃಷಿ ಸಚಿವರು ಎಷ್ಟು ಸಲ ಬಂದಿದ್ದಾರೆ ಇವತ್ತಿನ ಸಂದರ್ಭದಲ್ಲಿ, ಕಂದಾಯ ಸಚಿವರು ಎಷ್ಟು ಸಲ ಬಂದಿದ್ದಾರೆ?
ಸರ್, ಯಾದಗಿರಿಗೆ ಯಾರು ಬಂದಿಲ್ಲ ಸರ್, ಈ ಯಾದಗಿರಿ ಯಾರು ಬಂದಿಲ್ಲ ಸರ್. ನೀವು ಹಿಡಿದು ಲಾಸ್ಟ್ ಟೈಮ್ ಇದೇ ಮಳೆಯಿಂದ ಅತಿವೃಷ್ಟಿಯಿಂದ ಅನಾಹುತ ಆದ್ರೂ ನೀವು ಭೇಟಿ ಕೊಡ್ಲಿಲ್ಲ. ಇಲ್ಲಿ ಬಂದು ಹೋದ್ರಿ ನಾವು
ಯಾಕೆ ನಾ ಬಂದಿದ್ದೀನಿ.
ಆಯ್ತು, ಈಗ ಈಗ ಎಲ್ಲ
ಹೇಳ್ತಾ ಇದೀವಿ ಸರ್. ನೀವು ಒಬ್ಬರು ನೀವು ಯಾರ್ದೋ ಒಬ್ಬರು ಪರಿವರ್ತನೆ ಮಾಡಬೇಡಿ.
ಇರ್ಲಿ, ಈಗ ನಾವು ಬಂದಿರೋ ಉದ್ದೇಶನೇ
ನಾವ್ ಹೇಳೋದು ನೀವು ಮಾಡ್ಬೇಕು, ನೀವು ಇಲ್ಲಿ ಜನರ ಸಮಸ್ಯೆ ಸ್ಪಂದನೆ ಮಾಡ್ಬೇಕು, ನೀವು ಇಲ್ಲಿ ಬಂದು ಭೇಟಿ ಕೊಡ್ಬೇಕು, ಜನರ ನೋವಿನಲ್ಲಿ ಭಾಗಿಯಾಗಬೇಕು, ಅದಕ್ಕೆ ಅವಕಾಶ ಇದೆ.
ಸರಿ ಇದೆ. ನಾ ಹಾಗಾಗಿ ಅನ್ನಲ್ಲ ಒಂದ್ ನಿಮಿಷ, ಅದಕ್ಕೆ
ಈಗ ನೀವು ಒಂದೇ ಅಲ್ಲ, ನಿಮ್ಮ ಜಿಲ್ಲಾ ಘಟಕದಿಂದ ಹಿಡಿದು ನಿಮ್ಮ ಜಿಲ್ಲೆಯ ಸಚಿವರು, ಮಾಜಿ ಸಚಿವರು ಹಿಡಿದು ಯಾರು ಇಲ್ಲಿ ಎಲ್ಲಾ ಕಡೆನೂ ಭೇಟಿ ಕೊಡಕ್ ಆಗಿಲ್ಲ.
ಆ ನಿಟ್ಟಿನಲ್ಲಿ ನಾವು ಕೂಡ
ಯಾರೋ ಒಬ್ರು ಒಂದ್ಸಲ ಬಂದು ರಾಜ್ಯ ನಾಯಕರು ಬಂದಾಗ ಎಲ್ಲರೂ ಬಂದ್ರೆ ಏನು ಉಪಯೋಗ ಆಗಲ್ಲ.
ನಿಮ್ ಸಲಹೆನ ಸ್ವೀಕಾರ ಮಾಡ್ತೇನೆ. ನಮ್ಮ ಜಿಲ್ಲಾ ನಾಯಕರುಗಳು, ಮನೆ ವಿರೋಧ ಪಕ್ಷ ನಾಯಕರು ಆರ್ ಅಶೋಕ್ ಅವರು ಕೂಡ ಬರೋರಿದ್ದಾರೆ. ನಮ್ಮ ಜಿಲ್ಲಾ ಮುಖಂಡರು ಕೂಡ, ನಾನೀಗ ಉದಾಹರಣೆ ಜೇವರ್ಗಿನಲ್ಲಿ ನಮ್ಮ ತಹಸೀಲ್ದಾರ್ ಇದ್ರು ಎಲ್ಲ ಸಹಕಾರ ಕೊಡ್ತಾ ಇದಾರೆ, ಅಲ್ಲಿ ಕಾಳಜಿ ಕೇಂದ್ರ ಇದು ಮಾಡಿದ್ದಾರೆ. ನಮ್ಮ ಮುಖಂಡರಿಗೆ ಏನು ಎಲ್ಲರ ಎದುರುಗಡೆ ಹೇಳಿದ್ದೇನೆ ಅಂದ್ರೆ, ಇಂಥ ಸಂದರ್ಭ ನಾವು ಕೂಡ ಸಹಕಾರ ಕೊಡ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ದೇನೆ. ನೀವು ಕೊಟ್ಟಿರೋ ಸಲಹೆ ಸರಿ ಇದೆ. ನಮ್ಮ ಯಾದಗಿರಿ ಜಿಲ್ಲೆಯ ಮುಖಂಡರಿಗೆ, ಮಾಜಿ ಸಚಿವರುಗಳಿಗೆ, ಮಾಜಿ ಶಾಸಕರುಗಳಿಗೆ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಇಂಥ ಟೈಮಲ್ಲಿ ನಾವು ಬಡವರ ಪರವಾಗಿ, ಬಡವರು ಯಾವ ಪಕ್ಷ ಈ ಪಕ್ಷ ಅಂತಲ್ಲ, ಯಾವುದೇ ಪಕ್ಷದವ್ರು ಇರ್ಲಿ ಕೂಡ ನಾವು ಮಾನವೀಯತೆ ದೃಷ್ಟಿಯಿಂದ ನಾವು ಇಂಥ ಸಂದರ್ಭದಲ್ಲಿ ಸಹಕಾರ ನೀಡಬೇಕು ಅಂದ್ರೆ ರಾಜಕೀಯ ಪಕ್ಷವಾಗಿ ಅದು ನಾವು ಕೂಡ ಒಪ್ಕೊಳ್ತೇನೆ.
ಈಗ ಸಿಎಂ
ವಿಮಾನ ನಿಲ್ದಾಣದಲ್ಲೇ ಅಧಿಕಾರಿಗಳ ಸಭೆ ನಡೆಸಿ ವೈಮಾನಿಕ ಸಮೀಕ್ಷೆ ಆರಂಭಿಸಿ, ವಿಮಾನ ನಿಲ್ದಾಣದಲ್ಲಿ ಸಭೆ ನಡೆಸ್ತಕ್ಕಂಥ ಒಂದು ಸೂಕ್ತನ? ಅವ್ರಿಗೇನು ಕಚೇರಿಗಳಿಗೆ ಹೋಗಲು ಟೈಮ್ ಸಿಗಲಿಲ್ಲ.
ನಾನು ಹೇಳಿದ್ರೆ ನೀವು, ನಾನು ಅದನ್ನ ಇನ್ನೂ ಹೆಚ್ಚು ಹೇಳಕ್ ಹೋದ್ರೆ ರಾಜಕಾರಣ ಮಾತಾಡ್ತೀವಿ ಅಂತ ನಿಮ್ಗೆ ಅನ್ಸ್ಬೋದು.
ವಿಮಾನ ನಿಲ್ದಾಣದಲ್ಲಿ.
ನಾನು ಯಾಕೆ ಮತ್ತೆ ಮತ್ತೆ ಹಿಂದೆ BJP ಸರ್ಕಾರ ಯಡಿಯೂರಪ್ಪರು ನೆನ್ಪು ಮಾಡ್ಕೊಳ್ತೇನೆ ಅಂತ ಹೇಳಿದ್ರೆ, ಒಬ್ಬರೇ ಇದ್ರು ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಕೂಡ ಆಗಿರ್ಲಿಲ್ಲ. ಪಾಪ ಯಡಿಯೂರಪ್ಪರು ಒಬ್ಬಂಟಿ ಆದ್ರೂ ಸಹ ಕಾರಜೋಳ ಅವರು ಎಲ್ಲ ನಮ್ಮ ಮುಖಂಡರನ್ನು ಕರ್ಕೊಂಡು ಬೆಳಗಾವಿ ಇರ್ಬೋದು, ರಾಯಚೂರು ಇರ್ಬೋದು, ಯಾದಗಿರಿ ಇರ್ಬೋದು, ಪ್ರತಿ ಜಿಲ್ಲೆಗೂ ಕೂಡ ಭೇಟಿ ನೀಡಿದ್ದಾರೆ.
ಶಾಸಕರ ತಂಡ ಮಾಡಿ.
ನಾನು ಹಾಗಾಗಿ ಇಷ್ಟೇ ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ, ದಯವಿಟ್ಟು ರೈತರ ವಿಚಾರದಲ್ಲಿ ಈ ರೀತಿ ಉದಾಸೀನತೆ ಬೇಡ. ದಯವಿಟ್ಟು ಎಲ್ಲಾ ಜಿಲ್ಲೆಗಳಿಗೂ ಕೂಡ ಸ್ವತಃ ಮುಖ್ಯಮಂತ್ರಿಗಳೇ ಭೇಟಿ ಕೊಡ್ಬೇಕು. ಅದ್ರಲ್ಲಿ ಏನ್ ತಪ್ಪೇನಿಲ್ಲ, ಅವ್ರ ಕರ್ತವ್ಯ ಇದೆ. ಮತ್ತೆ ಸಚಿವರುಗಳನ್ನು ಕೂಡ ಕಳಿಸ್ಕೊಡ್ಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಕ್ಷೇತ್ರದಲ್ಲಿ ವಿರೋಧ ಪಕ್ಷದವರು
ಎಲ್ಲಾ ಇಲಾಖೆ ಸಚಿವರು, ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಇಷ್ಟೇ ಹೇಳ್ತೇನೆ, ಒಂದ್ ನಿಮಿಷ ತಡಿ.
ಸರ್, ನಿಮ್ಮ ಮೈತ್ರಿ ಪಕ್ಷ ಅಲ್ಲ ಸರ್, ನಿಮ್ಮ ಮೈತ್ರಿ ಪಕ್ಷದವರು ಸಹಿತ ನಮ್ಮಲ್ಲಿ ಗುರುಮಿಟ್ಕಲ್ ಶಾಸಕರು ಸಚಿವರಿಗೆ ಪತ್ರ ಬರೆದಿದ್ದಾರೆ ವಿಶೇಷ ಪ್ಯಾಕೇಜ್ಗಾಗಿ.
ನಾನು ಗೌರವಾನ್ವಿತ ಪ್ರಿಯಾಂಕ್ ಖರ್ಗೆ ಅವರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಸ್ವಕ್ಷೇತ್ರದಲ್ಲಿ ಚಿತ್ತಾಪುರದಲ್ಲಿ ಪರಿಸ್ಥಿತಿ ಏನಾಗಿದೆ ದಯವಿಟ್ಟು ಸಮಯ ಕೊಡ್ಲಿ. ಆಮೇಲೆ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದವ್ರು ಮಾತಾಡ್ಲಿ ಅದಾದ್ಮೇಲೆ. ಧನ್ಯವಾದಗಳು, thank you.
ಅದೇ ಸರ್, ನಿಮ್ಮ ಅಲ್ಲ ಸರ್, ನಿಮ್ಮ.